ಹಾಯ್ ಗೆಳೆಯರೇ, ನಾನು ನಿಮ್ಮ ಮಾಂತೇಶ್. ನನ್ನ YouTube channel digital Grama one YouTube channel, ಇದನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಡಿಜಿಟಲ್ ಗ್ರಾಮ ಒನ್ ಒಳ್ಳೊಳ್ಳೆ ವೀಡಿಯೋಗಳ ಬಗ್ಗೆ ನಿಮಗೆ ಈ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಬೇಗನೆ ನೋಡೋದಕ್ಕೆ ದೊರೆಯುತ್ತೆ. ಹಾಗಾಗಿ ನನ್ನ ಡಿಜಿಟಲ್ ಗ್ರಾಮ ಒನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡಿಜಿಟಲ್ ಗ್ರಾಮ ಒನ್ ಈ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗಾಗಿ ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋಗಳು ಬರುತ್ತವೆ. ಹಾಗಾಗಿ ನಿಮ್ಮ ಇದರಲ್ಲಿ ಮಾಹಿತಿ ತಿಳಿದುಕೊಳ್ಳೋದಕ್ಕೆ ಇವತ್ತು ನಾನು ಲೇಬರ್ ಕಾರ್ಡ್ ಯಾವ ರೀತಿ ರಿನ್ಯೂವಲ್ ಮಾಡುವುದರ ಬಗ್ಗೆ ಮಾಹಿತಿ ನೀಡ್ತೀನಿ. Labour card, Karnataka labour card renewal ಯಾವ ರೀತಿ ಮಾಡುವುದು, ರಿನ್ಯೂವಲ್ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ ಇವತ್ತು ನಿಮಗೆ. ಭಾಳಷ್ಟು ಜನ ರಿನ್ಯೂವಲ್ ಬಗ್ಗೆ ಮಾಹಿತಿ ಕೇಳಿದರು. ಹಾಗಾಗಿ ಯಾವ ರೀತಿ ಅದನ್ನು ರಿನ್ಯೂವಲ್ ಮಾಡ್ಬೇಕನ್ನೋದನ್ನ ನೋಡಿ. ಇದು ಕಾರ್ಮಿಕ ಇದು ಕಾರ್ಮಿಕರ ಇಲಾಖೆ ವೆಬ್ಸೈಟ್ ಆಗಿರುತ್ತೆ. ಇದನ್ನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ನೀಡಿರ್ತೇನೆ. ಇದು ನೋಡಿ, ನ್ಯೂ ಆ್ಯಂಡ್ ಇಲ್ಲಿ ರಿನ್ಯೂವಲ್ ಡಾಕ್ಯುಮೆಂಟ್ಸ್ಗಳು ಫಾರಮ್ನ ಏನಿದೆಯಲ್ಲ ಅವನ್ನ ಡೌನ್ಲೋಡ್ ಮಾಡೋದಿದ್ದು. ಇದು ಹೊಸದು. ಇಲ್ಲಿ ಕೆಳಗಡೆ ಬಂದು ರಿನ್ಯೂವಲಿಂದು ನೀವು ಇವುಗಳನ್ನ ಡೌನ್ಲೋಡ್ ಮಾಡಿ ಕಾಂಟ್ರಾಕ್ಟರ್ ಆಗಲಿ, ಪಿ ಡಿ ಒ ಆಗಲಿ ಯಾರ್ದಾರು ಸಹಿ ತರಬೇಕಾಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಜನ್ರೇಟ್ ಮಾಡ್ಕೊಳ್ಳಿ ರಿನ್ಯೂವಲ್ ಇದ್ದವರು. ಈ ರೀತಿ ರಿನ್ಯೂವಲ್ ಆಪ್ಷನ್ ಬರುತ್ತೆ ಇಲ್ಲಿ ನೋಡಿ. ಈ ಥರವಾಗಿ ರಿನ್ಯೂವಲ್ ಆಪ್ಷನ್ ಇಲ್ಲಿದೆ. ನೀವು ಬಂದು ರಿಜಿಸ್ಟ್ರೇಷನ್ ಇದೆ, ನೀವು ಇದು ರಿನ್ಯೂವಲ್ ಸ್ಟೇಟಸ್, ಇವುಗಳೆಲ್ಲ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಬಂದು ಈ ಕಾರ್ಡ್ ಇದನ್ನು ಡೌನ್ಲೋಡ್ ಮಾಡೋದು ನಾಳೆ ನಿಮಗೆ ಇದು ರಿನ್ಯೂವಲ್ ಆದಮೇಲೆ, ಸಬ್ಮಿಟೆಡ್ ಆದಮೇಲೆ, ಅಲ್ಲಿ ಅಪ್ರೂವಲ್ ಆದಮೇಲೆ ನಿಮಗೆ ಇಲ್ಲಿ ಡೌನ್ಲೋಡ್ ಮಾಡೋದಕ್ಕೆ ಕೊಟ್ಟಿರುತ್ತಾರೆ ಸರ್ಟಿಫಿಕೇಟ್ನ. ಈ ರೀತಿಯಾಗಿ ಕಾರ್ಮಿಕ ಇಲಾಖೆಯ ವೆಬ್ಸೈಟ್ ಇರುತ್ತೆ. ಇದನ್ನು ಒಂದು ಸಲ ಕೆ ವೈ ಸಿ ಮಾಡಬೇಕಾಗುತ್ತೆ. ನೀವು ಇಲ್ಲಿ ವೆರಿಫೈ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನ ವೆರಿಫೈ ಮಾಡಲೇಬೇಕಾಗುತ್ತೆ. ಇದನ್ನು ವೆರಿಫೈ ಯಾವ ರೀತಿ ಅಂದರೆ ನೋಡಿ, ಆಧಾರ್ ಕಾರ್ಡ್ ಹಾಕಿ ನೀವು ಒ ಟಿ ಪಿ ಮುಖಾಂತರ ಈ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಲೇಬೇಕಾಗುತ್ತೆ. ಈ ಕೆ ವೈ ಸಿಯನ್ನು ನೀವು ಇದು ಮಾಡಿದ ತಕ್ಷಣ ನಿಮ್ಮ ಡಾಟಾ ಎಲ್ಲ ಅಲ್ಲಿ ಸ್ಪೆಚ್ಚಾಗಿ ರೀಡೈರೆಕ್ಟ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ಒ ಟಿ ಪಿ ಮುಖಾಂತರ ಮಾತ್ರ ಕೊಟ್ಟಿರುತ್ತಾರೆ. ಇಲ್ಲಿ ಒ ಟಿ ಪಿ ಇದೆ, ಬಯೋಮೆಟ್ರಿಕ್ ಐರಿಸ್ ಯಾವುದೂ ಇಲ್ಲ, only for O T P ಇದೆ. ನೀವು ಕಸ್ಟಮರ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಕಳಿಸಿ ಒ ಟಿ ಪಿಯನ್ನು ಆ್ಯಡ್ ಮಾಡಿ ಇಲ್ಲಿಂದ ಕಂಟಿನ್ಯೂ ಮಾಡಿದರೆ ನಿಮಗೆ ಮುಂದಕ್ಕೆ ಅದು ಕಂಟಿನ್ಯೂ ಆಗುತ್ತೆ. ಈ ರೀತಿಯಾಗಿ ಕಸ್ಟಮರ್ಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಆನಂತರ ಸಲ್ಲಿಸಿ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿಂದ ನೀವು ಇದನ್ನು, ಅದು ಸ್ವಲ್ಪ ಸ್ಲೋ ಆಗಿರುತ್ತೆ ವೆಬ್ಸೈಟು.
ನೋಡಿ, ಈಗ ಕಂಪ್ಲೀಟಾಗಿ ತನ್ನಷ್ಟಕ್ಕೆ ತಾನೇ ಆಧಾರಲ್ಲಿರುವಂಥ ಡೀಟೇಲ್ಸ್ನ ಅದು ಸ್ಪೆಚ್ಚಾಗಿ ರೀಡೈರೆಕ್ಟಾಗಿ ಇಲ್ಲಿ ಬಂದಿದೆ. ಈಗ ಇಲ್ಲಿ ನೋಡಿ, ಸಕ್ಸಸ್ ಆಗಿದೆ, ನಮ್ಮ ಆಧಾರ್ ವೆರಿಫೈ ಸಕ್ಸಸ್ಫುಲಿ ಅಂತ ಬಂತು. ಆನಂತರ ನನ್ನ ಡೀಟೇಲ್ಸ್ ಏನಿದೆ, ಇಮೇಲು ಇವುಗಳೆಲ್ಲ ನೀವು ಅಲ್ಲಿ ಯಾವ ಜಾಗದಲ್ಲಿ ಖಾಲಿ ಇರುತ್ತೆ ಅದನ್ನು ನೀವು ತುಂಬಬೇಕಾಗುತ್ತೆ, ಟೈಪ್ ಮಾಡಿ. ಆನಂತರ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿಂದ ಸ್ಟೆಪ್ ಬೈ ಸ್ಟೆಪ್ ಬೈ ಬರುತ್ತೆ ಅದು. ನೀವು ಸ್ಟೆಪ್ ಬೈ ಸ್ಟೆಪ್ ಬೈಯನ್ನು ಕಂಟಿನ್ಯೂ ಮಾಡ್ಕೊಂತ ಹೋಗ್ರಿ. ಇಲ್ಲಿಂದ ನೋಡಿ, ಸೆಕೆಂಡ್ ಸ್ಟೆಪ್ಪಲ್ಲಿ ಬಂದಿದ್ದೀನಿ. ನಮ್ಮ ವಿಳಾಸ, ಪ್ರೆಸೆಂಟ್ ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಪ್ರೆಸೆಂಟ್ ಅಡ್ರೆಸ್ಸು ಎರಡೂ ಇದೆ. ರೆಸಿಡೆಂಟಿಯಲ್ ಅಡ್ರೆಸ್ ಬಂದು ನೀವೇ ಟೈಪ್ ಮಾಡಬೇಕಾಗುತ್ತೆ, ಅದು ಫಿಲಪ್ ಆಗಿ ಬಂದಿರುತ್ತೆ. ಪರ್ಮನೆಂಟ್ ಅಡ್ರೆಸ್ ಆಲ್ರೆಡಿ ನಮ್ಮ ಹಳೇ ಲೇಬರ್ ಕಾರ್ಡಲ್ಲಿ ಏನಿರುತ್ತೆ ಅದು ಬಂದಿರುತ್ತೆ. ನೀವೇ ಮಾಡ್ಬೇಕಂದ್ರೆ ಇಲ್ಲಿ ಈಗ ರೆಸಿಡೆಂಟ್ ಅಡ್ರೆಸ್ ಏನಿದೆಯಲ್ಲ ಅದೊಂದು ಅಲ್ಲಿ ಟೈಪ್ ಮಾಡೋದಿರುತ್ತೆ. ಟೈಪ್ ಮಾಡಿ, ಆದಷ್ಟು ಇವುಗಳನ್ನೆಲ್ಲ ಟೈಪ್ ಮಾಡಿ. ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ, ಪಿನ್ ಕೋಡ್ ಇತ್ಯಾದಿ. ಇನ್ನು ಇವೆಲ್ಲ ಸಿಂಪಲಾಗಿರುತ್ತೆ, ನಿಮಗಂತೂ ಗೊತ್ತಿರುತ್ತೆ. ಇವುಗಳನ್ನೆಲ್ಲ ಟೈಪ್ ಮಾಡಿ ಟೈಪ್ ಮಾಡಿ ಎಲ್ಲವನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಅಲ್ಲೇ ಸೆಲೆಕ್ಟ್ ಆಗುತ್ತೆ ಅದು. ಈ ರೀತಿಯಾಗಿದೆ ನೋಡಿ. ಇಲ್ಲಿ ಬಂದು ಲ್ಯಾಂಡ್ಮಾರ್ಕ್ ಕೇಳಿದೆ, ಪಿನ್ ಕೋಡ್ ಕೇಳಿದೆ. ಇವುಗಳೆಲ್ಲವೂ ನೀವು ಈಗ ನೋಡಿ, ಎಲ್ಲ ಫಿಲಪ್ ಆಗಿದೆ. ಈಗ ನಾನು ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ರೀತಿಯಾಗಿ ನೆಕ್ಸ್ಟ್ ಸ್ಟೆಪ್ ಬಂದಿದೆ. ಈಗ ರೇಷನ್ ಕಾರ್ಡ್ ಇದ್ದವರು ಯಾವುದು ಕಾರ್ಡ್ ಇದೆ, B P L A P L ಯಾವುದಿದೆ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದು ಬಂದು ಟೂ ಎಮ್ ಬಿ ಒಳಗಡೆ ಇರಬೇಕಾಗುತ್ತೆ. ಪಿ ಡಿ ಎಫ್ ಇರ್ಬೋದು, ಜೆ ಪಿ ಜಿ ಇರ್ಬೋದು. ಆನಂತರ ಇಲ್ಲಿ ಬಂದು ಫ್ಯಾಮ್ಲಿ ಮೆಂಬರ್ಗಳು ಇಂಪಾರ್ಟೆಂಟ್. ಇದು ಏನಪ್ಪ ಅಂದರೆ ಫ್ಯಾಮ್ಲಿ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ರೇಷನ್ ಕಾರ್ಡಲ್ಲಿ, ಅವರು ಆ್ಯಡ್ ಮಾಡೋದಿದ್ದರೆ ಈ ಲೇಷ ರೇಷನ್ ಇದು ಕಾರ್ಮಿಕರ ಕಾರ್ಡಿಗೆ ಆ್ಯಡ್ ಮಾಡಬೇಕಾಗುತ್ತೆ ಅವ್ರನ್ನ. ಮತ್ತು ಅಲ್ಲಿ ನಾಮಿನಿಯನ್ನು ಕೂಡ ಕೊಡಬೇಕಾಗುತ್ತೆ. ನಾಮಿನಿ ಕೊಟ್ಟ ಮೇಲೆ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟ್ ಕೂಡ ಇಲ್ಲಿ ಅಕೌಂಟ್ ನಂಬರು ಮತ್ತು ಅವ್ರದ್ದೊಂದು ಪಾಸ್ಬುಕ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. I F S C code hockey upload ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಇದೆ ನೋಡಿ, ಇದು ತೋರಿಸ್ತೇನೆ ಫಸ್ಟ್ಲಿಂದ. ಇಲ್ಲಿ ನೋಡಿ, ಇದು ನೈಂಟಿ ಡೇಸ್ ಎಲ್ಲಿ ವರ್ಕ್ ಮಾಡಿರ್ತಾರಲ್ಲ ಅದರದ್ದು ಮಾಹಿತಿಯನ್ನು ನೀವು ನೀಡ್ಬೇಕು. ನಿಮಗೆ ಕಾಂಟ್ರಾಕ್ಟರ್ ಯಾರು, ನಿಮಗೆ ಕೆಲಸ ಕೊಟ್ಟವರು ಅವರು, ಎಮ್ ಇವರು ಯಾರು, ಗುತ್ತಿಗೆದಾರರು ಯಾರು, ಇವುಗಳ ಬಗ್ಗೆ ಇಲ್ಲಿ ಮಾಹಿತಿ ಇರುತ್ತೆ. ಅವ್ರ ಫೋನ್ ನಂಬರು ಅವುಗಳನ್ನೆಲ್ಲ ನೀವು ಇದು ಮಾಡಬೇಕಾಗುತ್ತೆ. ನೈಂಟಿ ಡೇಸ್ ಇದೇನಿದೆ ನೋಡಿ, ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಿ. ಇಶ್ಯೂ ಆದ ಡೇಟ್ ಅಂದರೆ ಸರ್ಟಿಫಿಕೇಟ್ ಯಾವತ್ತು ಡೇಟ್ ಹಾಕ್ಸಿರ್ತಾರೆ ಏನು ಅವುಗಳೆಲ್ಲ ಕೇಳ್ತಾರೆ ಅವರು. ಅವುಗಳನ್ನೆಲ್ಲ ಫಿಲಪ್ ಮಾಡಬೇಕಾಗುತ್ತೆ. ನೀವು ಫಿಲಪ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಿದರೆ ನಿಮಗೆ ಲಾಸ್ಟ್ ಸ್ಟೆಪ್ಪಲ್ಲಿ ಈ ಥರ ನಿಮ್ಮ ನೋಡೋದಕ್ಕೆ ಒಂದು ಸಲ ಸಬ್ಮಿಟ್ ಮಾಡೋಕ್ಕೆ ಮುಂಚೆ ಒಂದು ಸಲ ನಿಮಗೆ ಈ ಥರ ಪ್ರೊಫೈಲ್ ಬರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ, ಎಲ್ಲ ನೋಡಿ ಆನಂತರ ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಿ. ಇಲ್ಲಾಂದರೆ ಎಡಿಟ್ ಮಾಡೋದಕ್ಕೆ ಬರುತ್ತೆ, ಇಲ್ಲಿ ಎಡಿಟ್ ಮಾಡ್ಬೋದು. ಇಲ್ಲ ಎಲ್ಲ ಕರೆಕ್ಟ್ ಇದೆ ಅಂದರೆ ನೀವು ಇಲ್ಲಿ ನಾಲ್ಕಕ್ಕೂ ನಾಲ್ಕು ಇವುಗಳನ್ನ ನೀವು ತುಂಬಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್, ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಆನಂತರ ನಿಮಗೆ ಸ್ಲಿಪ್ ಕೂಡ ಇಲ್ಲಿ ಸ್ವೀಕೃತಿ ಅಂತಂದೇಳಿ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಈ ಥರ ಲೋಡ್ ಆಗುತ್ತೆ, ವೇಟ್ ಮಾಡಿ ನೋಡಿ. ಸಕ್ಸಸ್ಫುಲ್ ಸಬ್ಮಿಟೆಡ್ you are ಬಂದಿದೆ. ಇಲ್ಲಿ ಇದನ್ನು ಕ್ಲಿಕ್ ಮಾಡಿದರೆ ಅದು ಡೌನ್ಲೋಡ್ ಆಗುತ್ತೆ ಒಂದು ಪೇಜು. ಅದನ್ನು ನೀವು ಮುಂದಿನ ದಿನಗಳಲ್ಲಿ ಇಟ್ಕೋಬೇಕಾಗುತ್ತೆ. ಇದನ್ನು ಒಂದು ಪ್ರಿಂಟ್ ಹಾಕಿ ಯೂಸ್ ಆಗುತ್ತೆ ಮುಂದೆ ಚೆಕ್ ಮಾಡೋದಕ್ಕೋಸ್ಕರ. ಅದಕ್ಕೋಸ್ಕರ ಇದನ್ನು ಸ್ಟೇಟಸ್ ಏನಿದೆ ಅಂತ ಚೆಕ್ ಮಾಡೋದಕ್ಕಾದರೂ ಬೇಕಾಗುತ್ತೆ. ಹಾಗಾಗಿ ಇದನ್ನು ಡೌನ್ಲೋಡ್ ಮಾಡಿ ಒಂದು ಪ್ರಿಂಟ್ ಹಾಕಿ ಇಟ್ಕೊಳ್ಬೇಕಾಗುತ್ತೆ. ನೀವು ಕಸ್ಟಮರಿಗೂ ನೀಡಬೇಕಾಗುತ್ತೆ ಒಂದು ಸ್ಟೆಪ್ ಬೈ ಇದು. ಇವತ್ತಿನ ವೀಡಿಯೋ ಇಷ್ಟೇ ಇರುತ್ತೆ. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ದಯವಿಟ್ಟು.